ನಮಸ್ಕಾರ ಕರ್ನಾಟಕ. ಇಂದು ನಾವು ರಕ್ಷಾಬಂಧನ ಅಥವಾ ರಾಖಿ ಹಬ್ಬದ ಹಿಂದಿನ ಪವಿತ್ರ ಕಥೆ ಮತ್ತು ಇದರ ಮಹತ್ವದ ಬಗ್ಗೆ ತಿಳಿಸಿಕೊಡುತ್ತೇನೆ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ಬರ್ತಾನೆ ಇರ್ತವೆ. ದಯವಿಟ್ಟು ಯಾರೂ ಕೂಡ ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ ವಿಡಿಯೋ ನೋಡಿ. ತೊಂಬತ್ತೆಂಟು ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿನ್ನೆ ದಿನ ಗಣೇಶನ ಹಬ್ಬದ ಮಹತ್ವದ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ, ಆ ವಿಡಿಯೋವನ್ನು I card ಮತ್ತು ಎಂಡ್ ಸ್ಕ್ರೀನಲ್ಲೂ ಇರುತ್ತೆ. ಹೋಗಿ ಈ ವಿಡಿಯೋ ಮುಗಿದ ನಂತರ ಆ ವಿಡಿಯೋವನ್ನು ವೀಕ್ಷಿಸಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ರಕ್ಷಾಬಂಧನ ಎಂದರೆ ಸಹೋದರ ಮತ್ತು ಸಹೋದರಿಯರ ನಡುವೆ ಅತಿ ಪರಿಶುದ್ಧ ಬಾಂಧವ್ಯವನ್ನು ಆಚರಿಸುವ ಹಬ್ಬ. ಈ ಹಬ್ಬದಲ್ಲಿ ಸಹೋದರಿ ತನ್ನ ಅಣ್ಣನ ಕೈಗೆ ರಾಖಿ ಕಟ್ಟುತ್ತಾಳೆ. ಅಣ್ಣನು ಅವಳ ರಕ್ಷಣೆ ಮಾಡುವನೆಂದು ಪ್ರತಿಜ್ಞೆ ಮಾಡುತ್ತಾನೆ. ಮಹಾಭಾರತದಲ್ಲಿ ಒಂದು ಬಾರಿ ಶ್ರೀಕೃಷ್ಣನಿಗೆ ವಜ್ರದಿಂದ ಗಾಯವಾಗುತ್ತೆ. ಈ ಸಮಯದಲ್ಲಿ ದ್ರೌಪದಿ ತನ್ನ ಸೀರೆಯೊಂದು ಭಾಗವನ್ನು ಹರಿದು ಆ ಗಾಯದ ಮೇಲೆ ಕಟ್ಟುತ್ತಾಳೆ. ಅದಕ್ಕೆ ಕೃತಜ್ಞತೆಯಾಗಿ ಶ್ರೀಕೃಷ್ಣನು ಪ್ರತಿಜ್ಞೆ ಮಾಡುತ್ತಾನೆ, ನೀನು ಅವಶ್ಯಕತೆಯಲ್ಲಿ ಇರುವಾಗ ನಾನು ನಿನ್ನ ರಕ್ಷಿಸುವೆ ಎಂದು ಶ್ರೀಕೃಷ್ಣ ದ್ರೌಪದಿಗೆ ಮಾತನ್ನು ಕೊಡುತ್ತಾನೆ. ಇದೇ ಹಿನ್ನೆಲೆಯಲ್ಲಿ ಶ್ರೀಕೃಷ್ಣನು ಬೇರಹರಣದ ಸಂದರ್ಭದಲ್ಲಿ ದ್ರೌಪದಿಯನ್ನು ರಕ್ಷಿಸಿದನೆಂದು ಹೇಳಲಾಗುತ್ತದೆ. ಇದು ಅತ್ಯಂತ ಶ್ರದ್ಧೆಯಿಂದ ರಾಖಿ ಹಬ್ಬದ ಮೂಲ ಕಥೆ ಎನ್ನಲ್ಪಡುತ್ತದೆ. ಇದೊಂದೇ ಕಥೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಸಿಕ್ಕಂತೆ. ದೈತ್ಯರ ವಿರುದ್ಧ ಯುದ್ಧಕ್ಕೆ ಹೋಗುವ ಮುನ್ನ ವೇದೇಂದ್ರನಿಗೆ ಇಂದ್ರನಿಯ ರಕ್ಷಾಸೂತ್ರವನ್ನು ಕೈಗೆ ಕಟ್ಟುತ್ತಾಳೆ. ಇದರಿಂದ ಇಂದ್ರನು ಯುದ್ಧದಲ್ಲಿ ವಿಜಯನಾಗುತ್ತಾನೆ. ಈಗಲೂ ಕೆಲವರು ರಾಖಿ ಹಬ್ಬವನ್ನು ರಕ್ಷಾಸೂತ್ರದ ದಿನ ಎನ್ನುವ ಪರಂಪರೆಯಂತೆ ಆಚರಿಸುತ್ತಾರೆ. ಈ ಹಬ್ಬವು ಧರ್ಮ, ನಂಬಿಕೆ ಮತ್ತು ಬಂಧನದ ಸಂಕೇತವಾಗಿದೆ. ಸಹೋದರಿ ತನ್ನ ಅಣ್ಣನಿಗೆ ಭಕ್ತಿ ಪ್ರೀತಿಯಿಂದ ರಾಖಿ ಕಟ್ಟಿದಾಗ ಅದು ಮಂತ್ರಬದ್ಧ ರಕ್ಷಣಾ ಕವಚವಾಗುತ್ತದೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಇದು ಸಹೋದರಿಯು ರಾಖಿ ಕಟ್ಟಿದ ಮೇಲೆ ಅಣ್ಣನು ಅವಳಿಗೆ ಉಡುಗೊರೆ ನೀಡುತ್ತಾನೆ ಮತ್ತು ಜೀವನದೊಳಗಿನ ಬಂಧನವನ್ನು ಪುನಃ ಬಲಪಡಿಸುತ್ತಾರೆ. ಹೀಗೆ ರಾಖಿ ಹಬ್ಬ ಅಣ್ಣ ಮತ್ತು ತಂಗಿಯ ಹಬ್ಬವಲ್ಲ, ಇದು ಒಂದು ಪವಿತ್ರ ಪರಂಪರೆ, ಭಕ್ತಿಯ ಸಂಕೇತ ಮತ್ತು ನಮ್ಮ ಸಂಸ್ಕೃತಿಯ ಹೆಮ್ಮೆ. ಧರ್ಮ ಮತ್ತು ರಕ್ಷಣೆಯ ಸಂಕೇತ. ರಾಖಿ ಎಂದರೆ ರಕ್ಷಾಸೂತ್ರ ಮತ್ತು ತಂಗಿಯು ತನ್ನ ಅಣ್ಣನಿಗೆ ರಕ್ಷಣೆಯ ಸಂಕೇತವಾಗಿ ಕಟ್ಟುವ ಪವಿತ್ರ ದಾರ. ಇದು ಕೇವಲ ಥ್ರೆಡ್ ಅಲ್ಲ, ಅದು ಪ್ರೀತಿಯ ಬಾಂಧವ್ಯ ಮತ್ತು ಭರವಸೆಯ ಸಂಕೇತ.
ಈ ಹಬ್ಬವು ತಂಗಿಯ ಪ್ರೀತಿ ಮತ್ತು ಅಣ್ಣನ ರಕ್ಷಣಾ ಹೊಣೆಗಾರಿಕೆಯನ್ನು ಮತ್ತೆ ಸ್ಮರಿಸಲು ಸಹಾಯ ಮಾಡುತ್ತದೆ. ಅಣ್ಣನು ತನ್ನ ತಂಗಿಗೆ ಜೀವವಿಡುವ ಮಟ್ಟಿಗೆ ರಕ್ಷಣೆ ನೀಡುತ್ತೇನೆ ಎಂಬ ಪ್ರತಿಜ್ಞೆ ಮಾಡುತ್ತಾನೆ. ದ್ರೌಪದಿ ಶ್ರೀಕೃಷ್ಣನಿಗೆ ರಾಖಿ ಕಟ್ಟಿದ ಕತೆ, ಇಂದ್ರಾಣಿಯ ಇಂದ್ರನಿಗೆ ರಕ್ಷಾಸೂತ್ರ ಕಟ್ಟಿದ ಪುರಾಣ, ಯಮಧರ್ಮರಾಜ ಮತ್ತು ಯುವಸೇನೆಯ ಕತೆ ಇವೆಲ್ಲವೂ ಈ ಹಬ್ಬಕ್ಕೆ ಆಧ್ಯಾತ್ಮಿಕ ಮಹತ್ವ ನೀಡುತ್ತವೆ. ಶಕ್ತಿಯ ಮಾತೃಶಕ್ತಿ ರೂಪದಲ್ಲಿ ಅಭಿವೃದ್ಧಿ. ಇಲ್ಲಿ ತಂಗಿಯು ಕೇವಲ ಪ್ರಾರ್ಥನೆ ಮಾಡುವವಳಲ್ಲ, ಅವಳು ತನ್ನ ಅಣ್ಣನ ಥ್ರೆಡ್ ಮೂಲಕ ಅಣ್ಣನಿಗೆ ಶಕ್ತಿಯ ರಕ್ಷಾಸೂತ್ರ ನೀಡುವವಳು. ಇದು ನವೀನ ಯುಗದಲ್ಲಿ ಸ್ತ್ರೀಯರ ಬಲವನ್ನು ಪ್ರತಿಬಿಂಬಿಸುತ್ತದೆ. ಪವಿತ್ರ ಕ್ಷಣ ಮಂತ್ರೋಚ್ಚಾರಣೆಯೊಂದಿಗೆ ಪೂಜೆ. ಸಾಮಾನ್ಯವಾಗಿ ರಾಖಿ ಕಟ್ಟುವ ಮೊದಲು ರಕ್ಷಾಸೂತ್ರ ಮಂತ್ರವನ್ನು ಪಠಿಸಲಾಗುತ್ತದೆ. ಯೇನೇ ಬದ್ಧೋ ಬಲರಾಜ ದಾನವೇಂದ್ರಂ ಮಹಾಬಲಂ ತೇನಾಂ ತ್ವಂ ಅಭಿಬಧ್ನಾಮಿ ರಕ್ಷೆ ಮಚಲ ಮಚಲ. ಇದು ಅಣ್ಣನ ರಕ್ಷಣೆಗಾಗಿ ದೇವತೆಗಳಿಗೆ ಅರ್ಪಿಸುವ ಪ್ರಾರ್ಥನೆಯಂತೆ. ಈ ಮಂತ್ರವನ್ನು ಎಲ್ಲ ಹೆಣ್ಣು ಮಕ್ಕಳು ಕೂಡ, ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಈ ರಕ್ಷಾಬಂಧನ ಕಟ್ಟಿದ ಮೇಲೆ ಯಾರು ಕೂಡ ಈ ಮಂತ್ರವನ್ನು ಮಿಸ್ ಮಾಡಬೇಡಿ. ಇದರಿಂದ ಏನಪ್ಪ ಉಪಯೋಗ ಅಂದರೆ, ಒಂದನೇದಾಗಿ ಕುಟುಂಬದ ಒಗ್ಗಟ್ಟು, ಆರ್ಥಿಕ ಸಂಬಂಧಗಳು, ಪ್ರೀತಿಯ ವಿನಿಮಯ ಇವೆಲ್ಲವೂ ಒಟ್ಟಿಗೆ ಹೆಣೆದು ಈ ಹಬ್ಬವನ್ನು ಒಂದು ಆಧ್ಯಾತ್ಮಿಕ ಸಂಸ್ಕೃತಿ ಹಬ್ಬವಾಗಿ ರೂಪಿಸುತ್ತದೆ. ಹೀಗೆ ರಕ್ಷಾಬಂಧನವೆಂಬ ಹಬ್ಬವನ್ನು ಕೇವಲ ರಾಖಿ ಕಟ್ಟೋ ಆಚರಣೆ ಅಲ್ಲ, ಇದು ನಮ್ಮ ಸಂಸ್ಕೃತಿಯ ಆಳವಾದ ಸಂಬಂಧ, ಭಕ್ತಿಯ ಬಾಂಧವ್ಯ ಮತ್ತು ಪರಸ್ಪರ ವಿಶ್ವಾಸದ ಪ್ರತೀಕವಾಗಿದೆ. ದ್ರೌಪದಿ, ಕೃಷ್ಣ, ಇಂದ್ರಾಣಿ, ಇಂದ್ರ, ಯಮ, ಯಮನಿಯಂತಹ ಪವಿತ್ರ ಕಥೆಗಳು ನಮಗೆ ತಿಳಿಸುತ್ತವೆ, ಸ್ನೇಹ, ಪ್ರೀತಿ ಮತ್ತು ರಕ್ಷಣೆ ಎಂಬುದು ದೇವಮಾನದ ಮಾತು. ಇಂದಿನ ದಿನಗಳಲ್ಲಿ ನಾವು ಈ ಹಬ್ಬವನ್ನು ಕೇವಲ ಉಡುಗೊರೆಗಳಿಗೆ ಸೀಮಿತವಾಗದೆ ಈ ಬಾಂಧವ್ಯಗಳಲ್ಲಿ ಭಾವನೆ ಮತ್ತು ಭಕ್ತಿಯ ಶುದ್ಧತೆಯನ್ನು ನೆನಪಿಸೋಣ. ಈ ಪವಿತ್ರ ಹಬ್ಬ ನಿಮಗೆ ಹಾಗೂ ನಿಮ್ಮ ಕುಟುಂಬದ ಎಲ್ಲರಿಗೂ ಆಯುಷ್ಯು, ಆರೋಗ್ಯ ಮತ್ತು ಸಂತೋಷವನ್ನು ನೀಡಲಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.